ಶಿರಸಿ ಪಟ್ಟಣದ ಗಣೇಶನಗರದ 2ನೇ ವಾರ್ಡಿನಲ್ಲಿ ಅತಿಯಾದ ಮಳೆಯಿಂದಾಗಿ ಧರೆ ಕುಸಿತಗೊಂಡು ಧರೆಯ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿರುವ ಕುಟುಂಬದವರು ಆತಂಕ ಸ್ಥಿತಿ ಎದುರಿಸುತ್ತಿದ್ದು, ಈ ಸ್ಥಳಗಳಿಗೆ ಉಪವಿಭಾಗ ಅಧಿಕಾರಿ ಕುಮಾರಿ ಕಾವ್ಯಾರಾಣಿ ಭೇಟಿ ನೀಡಿದರು. ಸಂತ್ರಸ್ತರ ಸಮಸ್ಯೆ ಆಲಿಸಿ ಮುಂದೇನು ಮಾಡಬೇಕೆಂದು ಅಧಿಕಾರಿಗಳಿಗೆ ಸೂಕ್ತವಾದ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಪ್ರಭಾರ ತಹಶೀಲ್ದಾರ್ ರಮೇಶ್ ಹೆಗಡೆ, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಹಾಗೂ ಆ ಭಾಗದ ನಗರಸಭಾ ಸದಸ್ಯೆ ನೇತ್ರಾವತಿ ವಡ್ಡರ್, ಮಾರುತಿ ವಡ್ಡರ್, ಶಿವಾನಂದ ದೇಶಹಳ್ಳಿ ಉಪಸ್ಥಿತರಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.
ಅಂತ ಸಾರ್ವಜನಿಕರಿಗೆ ನಾವು ಇಷ್ಟೆಲ್ಲ ಜನ ನಿಂತಿದ್ದೀವಿ, ಎಲ್ಲರಿಗೂ ಗೊತ್ತಿರ್ಬೇಕು ಮೇಡಮ್. ಯಾಕೆ ಗೊತ್ತಿಲ್ಲದೆ ಏನೋ ನಡಿಬಾರ್ದು ಕೆಲಸ.
ರೋಡು ಸರಿ ಇಲ್ಲ ಮೇಡಮ್. ರೋಡು ಎಷ್ಟು ಸಲ ಬೀಳ್ತದೆ ನೋಡು, ಅಲ್ಲಿ ಕ್ರಾಸ್ನಲ್ಲಿ ಎಷ್ಟೆಲ್ಲ ಹೊಂಡ ಮಾಡಿ ಈ ಥರ ಮತ್ತೆ ಅನಾಮತ.
ಹಾಗಾಗಿ ನಮ್ಗೆ ಇಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾಗಿ ಬಹಳ ಜನರದ್ದು ಈ ಥರ ಅನಾಹುತ ಆಗಿದ್ರಿಂದ ಹೆದರಿಕೆ ಹುಟ್ಟೋಗ್ಬಿಟ್ಟಿದೆ. ಫಸ್ಟ್ ನಿಮ್ಮಂಥವ್ರು ಬರ್ತಾರೆ, ಸರ್ವೆ ಮಾಡ್ತಾರೆ, ಎಲ್ಲ ಮಾಡ್ಕೊಂಡು ಹೋಗ್ತಾರೆ, ಕಡೆಗೆ ಯಾವ ವಿಷಯ ಏನಾಯ್ತಂತೂ ನಾಪತ್ತೆ ಆಗ್ಬಿಡ್ತದೆ.
ಹಾಂ
ಹಾಗಾಗಬಾರ್ದು, ಎಲ್ಲರಿಗೂ ಗೊತ್ತಾಗಬೇಕು. ನಮ್ಮ AC madam ಬಂದರು, ಎಲ್ಲರೂ ಬಂದರು, ಚೆನ್ನಾಗೆಲ್ಲ ವರ್ಕ್ ಮಾಡಿದ್ರು, ತಿಳಿಸಿದ್ರು, ನಮಗೆ ಸಾರ್ವಜನಿಕರಿಗೂ ತಿಳುವಳಿಕೆ ಕೊಟ್ಟರು ಅಂದ್ ಹೇಳುವುದನ್ನ ಎಲ್ಲರಿಗೂ ಮನವರಿಕೆ ಆಗ್ಬೇಕು.
ಹಾಂ.
ಆವಾಗ ಎಲ್ಲರಿಗೂ ಸಮಾಧಾನ ಆಗ್ತದೆ ಮೇಡಮ್. ಇಲ್ಲಿ ಬರ್ತಾರೆ, ಪಾಪ ಅವ್ರಿಗೆ ತಿಳುವಳಿಕೆ ಇಲ್ಲ, ಇವ್ರಿಗೇನು ಗೊತ್ತಿಲ್ಲ ಹೇಳ್ತಾರೆ, ಸುಮ್ಮನೆ ಹೋಗ್ಬಿಡ್ತಾರೆ.
ನ್ಯೂಸ್ ಜಾರಿ ಮಾಡಿದ್ರಲ್ಲ, ಇಲ್ಲಿ ಯಾವ ಸಮಸ್ಯೆನೂ ಇಲ್ಲ, ಯಾವ ಸಮಸ್ಯೆನೂ ಇಲ್ಲ ನಮ್ಗೆ.
ನಮ್ಗೆ ಯಾವ ಅನಾಹುತನೂ ಆಗೋದಿಲ್ಲ.
ಅದೊಂದು ದಯಮಾಡಿ, ಯಾಕಂದರೆ ಸ್ಲಮ್ ಬೋರ್ಡು ಇಲ್ಲಿ ಸ್ಲಮ್ ಇದು ನಮ್ಗೆ ಘೋಷಣೆ ಆಗಿದೆ.
ವಾಲಾದ್ರೂ ಸಾಕು, ವಾಲಾದ್ರೂ ಸಾಕು
ನಮ್ಮದು ಏರಿಯಾ ಆಲ್ರೆಡಿ 649 ಮನೆಗಳು ಸ್ಯಾಂಕ್ಷನ್ ಆದ ಸಂದರ್ಭದಲ್ಲಿ ಈಗ ಆ ಮನೆಗಳು ಸೇಫ್ಟಿ ಇರ್ಬೇಕಂತಂದ್ರೆ ಅದಕ್ಕೆಲ್ಲ ತಡೆಗೋಡೆ ಎಲ್ಲ ಭದ್ರತೆ ಆಗ್ಬೇಕಲ್ವಾ?
ಹೋಗಿದ್ದಾರೆ. ನೀವು ಇವಾಗ ಮನೆಯನ್ನ ಕ್ಲಿಯರ್ ಮಾಡ್ರಿ, ಮತ್ತೆ ಎಲ್ಲಿ ಬೇಕಾದ್ರೂ ಅಲ್ಲಿ ಉಳೀರಿ, ಇಲ್ಲಿ ಅವಕಾಶ ಇಲ್ಲ, ಪರಿಹಾರ ಏನೂ ಸಿಗುದಿಲ್ಲ ಅಂತ. ಈಗ ಎಲ್ಲರಿಗೂ ಹಾಗೆ ಹೇಳ್ತೆ ಹೋದ್ರೆ ಇಲ್ಲಿರೋ ಪ್ಲೇಸ್ ಒಟ್ಟು ಅಂತದೇ. ಇವತ್ತು ಅವ್ರದ್ದು ಬಿದ್ದಿರೋದು.
ಬಂದ್ರೆ ಕಟ್ಟಲಿಕ್ಕೆ ಯಾರ ವ್ಯವಸ್ಥೆ ಮಾಡ್ಬೋದು. ಹಂಗ ನಗರಸಭೆ.